ನಮಸ್ಕಾರ ಸ್ನೇಹಿತರೆ, ಇಂದಿನ Crime ಸ್ಟೋರಿಗೆ ಸ್ವಾಗತ. ಇಲ್ನೋಡಿ, ಕಾಂಜೀವರಂ ಸೀರೆ ಉಟ್ಟು ಎರಡು ಕೈಯನ್ನ ಜೋಡಿಸಿಕೊಂಡು ಏನು ಗೊತ್ತಿಲ್ಲದ ಹಾಗೆ ನಿಂತ್ಕೊಂಡಿರುವ ಈ ಮಹಿಳೆಯ ಹೆಸರು K D Kempamma alias Cyanide Mallika. ಹೆಸರು ಭಯಂಕರವಾಗಿದೆ ಅಲ್ವಾ? ಆದ್ರೆ ಈಕೆಯನ್ನ ಕೆಲವರು K D Kempamma, Jayamma, Lakshmi, Santramma ಎಂದು ಕರೆತಿದ್ರಂತೆ. ಆದ್ರೆ ಈಕೆ ಭಾರತದ ಮೊದಲ ಮಹಿಳಾ ಸೈಕೋ ಕಿಲ್ಲರ್ Cyanide Mallika ಅಂತ ಯಾರಿಗೂ ಗೊತ್ತಿರಲಿಲ್ಲ. ಈಕೆ ಎರಡು ಸಾವಿರದ ಏಳರಲ್ಲಿ ಬೆಂಗಳೂರಿನ ಬಸ್ ನಿಲ್ದಾಣದಲ್ಲಿ ಸಿಕ್ಕಿಬಿದ್ದಾಗ ಇಡೀ ಕರ್ನಾಟಕವೇ ಭಯಪಟ್ಟಿತ್ತು. ಯಾಕಂದ್ರೆ ಈಕೆ ಮಾಡಿದ ಮರ್ಡರ್ ಭಯಂಕರದಲ್ಲಿ ಭಯಂಕರವಾಗಿತ್ತು. ಬನ್ನಿ ಸೈನೈಡ್ ಮಲ್ಲಿಕನ ಅಸಲಿ ಕಥೆಯನ್ನ ತಿಳಿಯೋಣ. ಈಕೆ ಬೆಂಗಳೂರಿನ ಹೊರವಲಯದ ಹಳ್ಳಿಯಾದ ಕಗ್ಗಲಿಪುರದ ಮಹಿಳೆ. ಈಕೆಗೆ ಮದುವೆ ಆಗಿತ್ತು. ಆದ್ರೆ ಮಲ್ಲಿಕ ಗಂಡ ಒಬ್ಬ ಸಾಧಾರಣ ಮನುಷ್ಯ. ಮಲ್ಲಿಕಾಗೆ ಸಾಧಾರಣ ಜೀವನ ಬೇಡವಾಗಿತ್ತು. ಆಕೆಗೆ ಶ್ರೀಮಂತಿಕೆಯ ಹುಚ್ಚು ನೆತ್ತಿಗೇ ಏರಿತ್ತು. ಆ ಕಾರಣಕ್ಕೆ ಅವಳು ತನ್ನ ಸ್ವಂತ ಚಿಟ್ ಫೈನಾನ್ಸ್ ವ್ಯವಹಾರವನ್ನ ಶುರು ಮಾಡ್ತಾಳೆ. ಆದ್ರೆ ಅವಳು ಇಲ್ಲಿ ನಷ್ಟ ಅನುಭವಿಸ್ತಾಳೆ. ಈ ವಿಚಾರ ಮಲ್ಲಿಕಾ ಗಂಡನಿಗೆ ತಿಳಿಯುತ್ತೆ. ಇದರಿಂದ ಕೋಪಗೊಂಡ ಪತಿ ಮಲ್ಲಿಕನನ್ನ ಮನೆಯಿಂದ ಹೊರ ಹಾಕ್ತಾರೆ. ಅಷ್ಟೇ ಅಲ್ಲ, ವಿಚ್ಛೇದನವನ್ನ ನೀಡ್ತಾರೆ. ಈ ಘಟನೆಯಿಂದ ಕುಗ್ಗಿದ ಮಲ್ಲಿಕಾ ದಿನೇ ದಿನೇ Cyanide Mallika ಆಗುವ ಪ್ರಯತ್ನ ಮಾಡ್ತಾಳೆ. ಹೀಗೆ ಶುರುವಾದ ಕತೆ ಭಯಂಕರ ತಿರುವನ್ನ ತೆಗೆದುಕೊಳ್ಳುತ್ತೆ. ಸಂಸಾರವಿಲ್ಲದೆ ತನ್ನಷ್ಟಕ್ಕೆ ತಾನೇ ಇದ್ದ ಮಲ್ಲಿಕಾ ಮನೆ ಕೆಲಸ ಮಾಡಲು ಆರಂಭಿಸಿ ತಾನು ಕೆಲಸ ಮಾಡ್ತಿದ್ದ ಸ್ಥಳಗಳಲ್ಲೇ ಕಳ್ಳತನ ಮಾಡಲು ಶುರು ಮಾಡ್ತಾಳೆ. ಅದರಲ್ಲೂ ಸಿಕ್ಕಿಬಿದ್ದ ಮಲ್ಲಿಕಾಗೆ ಒಂದು ವರ್ಷ ಜೈಲು ಶಿಕ್ಷೆಯನ್ನ ಅನುಭವಿಸ್ತಾಳೆ. ಜೈಲಿಗೆ ಹೋದಾಗ ಈಕೆ ಮಲ್ಲಿಕಾ ಆಗಿರ್ತಾಳೆ. ಆದ್ರೆ ಹೊರಬಂದಾಗ ಈಕೆ Cyanide Mallika ಆಗಿ ಬಂದಿರ್ತಾಳೆ. ಮಲ್ಲಿಕಾ ತನ್ನ ಮೊದಲ ಬೇಟೆಯನ್ನ ದೇವಾಲಯವೊಂದರಲ್ಲಿ ಮಾಡಲು ಪ್ಲಾನ್ ಮಾಡ್ತಾಳೆ. ಅದು ಹೇಗೆ ಅಂದ್ರೆ, ಸಂಕಟದ ದುರ್ಬಲ ಮನಸ್ಥಿತಿ ಇರುವಂತಹ ಮಹಿಳೆಯರನ್ನ ಹುಡುಕ್ತಿದ್ಲು. ಈ ಮಹಿಳೆಯರಿಗೆ ಸಾಮಾನ್ಯವಾಗಿ ಮಕ್ಕಳಿರೋದಿಲ್ಲ ಅಥವಾ ವೈವಾಹಿಕ ಅಥವಾ ಕೌಟುಂಬಿಕ ಸಮಸ್ಯೆಯಿಂದ ಬೇಸತ್ತವರನ್ನ ಈಕೆ ಫೈಂಡ್ ಔಟ್ ಮಾಡ್ತಿದ್ಲು. ಕರುಣಾಳು ಮಧ್ಯವಯಸ್ಕ ಮಹಿಳೆಯಾಗಿ ಮಲ್ಲಿಕಾ ಅವರಿಗೆ ವಿಶೇಷ ಪ್ರಾರ್ಥನೆಯ ಮೂಲಕ ಪರಿಹಾರವನ್ನ ನೀಡುವ ಭರವಸೆಯನ್ನ ಕೊಡ್ತಿದ್ಲು. ನಂತರ ಅವರ ವಿಶ್ವಾಸವನ್ನ ಸುಲಭವಾಗಿ ಗಳಿಸ್ಕೊಳ್ತಿದ್ಲು. ಅವರು ತಮ್ಮ ಅತ್ಯುತ್ತಮವಾದ ಬಟ್ಟೆ ಮತ್ತು ಆಭರಣಗಳನ್ನ ಧರಿಸಿ ಒಂದು ಮಹಾಪೂಜೆಗೆ ಬರಲು ಕೇಳಿಕೊಳ್ತಿದ್ಲು. ಈ ಪೂಜೆಗೆ ಬರುತ್ತೇನೆ ಎಂದು ಹೇಳಿದ ಮಹಿಳೆಯರನ್ನ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗ್ತಿದ್ಲು. ಅಲ್ಲಿಗೆ ಬಂದ ನಂತರ ಮಲ್ಲಿಕಾ ಪೂಜೆಯನ್ನ ಪ್ರಾರಂಭಿಸ್ತಿದ್ಲು. ಬಳಿಕ ತಮ್ಮ ಕಣ್ಣುಗಳನ್ನ ಮುಚ್ಚುವಂತೆ ಕೇಳಿಕೊಳ್ತಾಳೆ. ನಂತರ ಬಲವಂತವಾಗಿ ಆಹಾರ ಅಥವಾ ಪಾನೀಯದೊಂದಿಗೆ ಸೈನೈಡ್ ಪುಡಿಯನ್ನ ಅವರ ಬಾಯಿಗೆ ತಳ್ಳಿ ಬಿಡ್ತಿದ್ಲು. ಒಮ್ಮೆ ಮಹಿಳೆಯರು ಕುಸಿದು ಬಿದ್ರೆ ಸಾಕು, ಮಲ್ಲಿಕಾ ಅವರ ಆಭರಣ, ನಗದು ಮತ್ತು ಇತರ ಎಲ್ಲಾ ಬೆಲೆ ಬಾಳುವ ವಸ್ತುಗಳನ್ನ ಹಿಡಿದುಕೊಂಡು ಪರಾರಿಯಾಗ್ತಿದ್ಲು. Cyanide Mallika ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಏಳರ ತನಕ ಹೀಗೆ ಕೊಲೆ ಮಾಡುತ್ತಲೇ ಇದ್ಲು. ಪ್ರತಿ ಅಪರಾಧದ ನಂತರ ಪೊಲೀಸರಿಗೆ ಸಿಕ್ಕಿ ಬೀಳದಂತೆ ತನ್ನ ಹೆಸರನ್ನ ಬದಲಾಯಿಸಿಕೊಂಡು ತಪ್ಪಿಸಿಕೊಳ್ತಿದ್ಲು. ಆಕೆಯ ಮೇಲೆ ಮೊದಲು ದಾಖಲಾದ ಕೇಸ್ನಲ್ಲಿ ಸತ್ತು ಹೋದ ಮಹಿಳೆ ಬೆಂಗಳೂರಿನ ಮೂವತ್ತು ವರ್ಷದ ಶ್ರೀಮಂತ ಮಹಿಳೆಯಾಗಿದ್ಲು. ಹೀಗೆ ಸುಮಾರು ಐವರನ್ನು ಕೊಂದಿದ್ದಾಳೆ ಎಂದು ಕೆಲ ವರದಿಗಳು ಹೇಳ್ತವೆ.
ಎರಡು ಸಾವಿರದ ಏಳರಲ್ಲಿ ಬೆಂಗಳೂರಿನ ಬಸ್ ನಿಲ್ದಾಣದಲ್ಲಿ ಈಕೆ ಸಿಕ್ಕಿ ಬೀಳ್ತಾಳೆ. ಎರಡು ಸಾವಿರದ ಹನ್ನೆರಡರ ತನಕ ಈಕೆಯ ಕೇಸ್ ನಡೆಯುತ್ತೆ. ಸೈನೈಡ್ ಮಲ್ಲಿಕಾಳ ಅಪರಾಧಕ್ಕೆ ಮರಣದಂಡನೆ ಶಿಕ್ಷೆಯನ್ನ ನೀಡಲಾಗುತ್ತಂತೆ. ಆದ್ರೆ ಕೆಲವು ವರ್ಷಗಳ ನಂತರ ಅದನ್ನ ಜೀವಾವಧಿ ಶಿಕ್ಷೆಯಾಗಿ ಪರಿವರ್ತಿಸಲಾಯಿತು ಎಂದು ತಿಳಿದು ಬರುತ್ತದೆ. ಕೇಳಿದ್ರಲ್ಲ ಕರ್ನಾಟಕವನ್ನೇ ಶೇಕ್ ಮಾಡಿದ ಸೈನೈಡ್ Mallika ಸ್ಟೋರಿನ? ಸರಿ, ಹಾಗಾದ್ರೆ ಮುಂದಿನ ವಾರ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.